ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ಶ್ರೀಶಾ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಅಂತ ಹೇಳ್ತಾ, ನಾನು ಇವತ್ತು ಶ್ರೀ ಪರಮಾನಂದ ದೇವಸ್ಥಾನ, ಊರು ಹೆಬ್ಬಾಳ, ಕೆ ಸುರಪುರ ತಾಲೂಕು, ಯಾದಗಿರಿ ಜಿಲ್ಲೆ. ನೀವು ಹೇಳಲಿಕ್ಕೆ ಯಾವ ಪ್ಲೇಸ್ ಅಂತ ಅನಿಸುತ್ತೆ, ಆದರೆ ಆ ಪ್ಲೇಸಿಗೆ ಹೋಗಿ ಬಂದವ್ರಿಗೆ ಕೇಳಬೇಕು ಆ ಪ್ಲೇಸಲ್ಲಾಗುವ ಅನುಭವ ಏನು ಅಂತ. ಈ ಥರ ಗುಡ್ಡದ ಮೇಲ್ಗಡೆ ಇರೋ ದೇವಸ್ಥಾನ ಸುಮಾರು ಎರಡು ನೂರ ಎಪ್ಪತ್ತೈದು ಮೆಟ್ಟಿಲುಗಳಿದ್ದವು. ಮೆಟ್ಟಿಲನ್ನು ಹತ್ಕೊಂಡು ಹೋಗ್ಬೇಕು ನಾವು. ಹೋದರೆ ಇಲ್ಲಿ ಕಾಣಿಸುತ್ತೆ ನೋಡಿರಿ, ದೇವಸ್ಥಾನದಿಂದ ತುತ್ತ ತುದಿಗೆ ನೋಡ್ತಾ ಇರೋದು ನಾವೀಗ. ಸಂಪೂರ್ಣವಾಗಿ ಎರಡು ನೂರ ಎಪ್ಪತ್ತು ಡಿಗ್ರಿ ಸೆಲ್ಸಿಯಸ್ ಸುತ್ತುವರಿದ ಎಲ್ಲ ಭೂಪ್ರದೇಶವನ್ನು ನಾವು ನೋಡ್ತಾ ಇದ್ದೀವಿ. ಎಲ್ಲ ಕಡೆ ಹಸಿರು, ಎಲ್ಲ ಕಡೆ ಬಿತ್ತನೆ ಮಾಡ್ತಾ ಇದ್ದಾರೆ. ಈಗೇನೋ ನೀರು ಹಾಯಿಸಿದ್ದಾರೆ. ಬಿತ್ತನೆ ಮಾಡ್ದಂಗೆ ನೋಡಬೇಕು, ತುಂಬ ಚೆನ್ನಾಗಿರುತ್ತೆ ಅನ್ನಿಸ್ತು. ಇದು ದ್ವಾರ ಬಾಗಿಲು, ಪರಮಾನಂದ ದೇವಸ್ಥಾನದ್ದು ಎಂಟ್ರೆನ್ಸ್ ಅಂಗಳ ಇದು. ಒಳಗಡೆ ದ್ವಾರ ಬಾಗಿಲು ಗೇಟನ್ನು ಮಾಡ್ಕೊಂಬಂದರೆ, ದಾಟ್ಕೊಂಬಂದ್ವಿ ಅಂದರೆ ಇಲ್ಲಿ ಗರ್ಭಗುಡಿ. ಗರ್ಭಗುಡಿ ಒಳಗಡೆ ನಾವು ಹೋಗೋಣ ಈಗ. ಈ ಗರ್ಭಗುಡಿ ಹೋಗಬೇಕಾದ್ರೆ ಹಿಂಗೆ ಒಳಗಡೆ ಹಿಂಗೆ ಅಂಗಳ ಇದೆ. ಈ ಅಂಗಳದಲ್ಲಿ ಪ್ರಸಾದ ನಡೆಯುತ್ತಂತೆ, ಪ್ರತಿ ಅಮಾವಾಸ್ಯೆಗೂ ಊಟ ಇರುತ್ತೆ ಅಂತ ಹೇಳ್ತಾ ಇದ್ರು. ಯಾರಾದರೂ ಭಕ್ತರು ಅಮಾವಾಸ್ಯೆ ಬಂದರೆ ಊಟ ಪ್ರಸಾದ ಇರುತ್ತೆ ಇಲ್ಲಿ. ಈ ಥರ ಹಿಂಗೆ ಅಂಗಳ ಇದೆ. ಈ ದ್ವಾರ ಬಾಗಿಲು, ದ್ವಾರ ಬಾಗಿಲ ನಂತರ ಗರ್ಭಗುಡಿಯ ಬಾಗಿಲಿದು. ಈ ಗರ್ಭ ಗುಡಿಯ ಬಾಗಿಲ ಒಳಗಡೆ ಹೋದರೆ ದೊಡ್ಡ ದೊಡ್ಡ ಕಲ್ಲು ಬಂಡೆಗಳ ಒಳಗಡೆಗೆ ಶಿವಲಿಂಗು ಇದೆ. ಅಲ್ಲಿ ಒಂದು ದೀಪ ಹಚ್ಚಿಟ್ಟಿದ್ದಾರೆ. ನೆಕ್ಸ್ಟ್ ಒಂದು ಛತ್ರಿಯನ್ನು ಇಟ್ಟಿದ್ದಾರೆ. ತುಂಬ ಕಟ್ ಇಕ್ಕಟ್ಟಾದ ಜಾಗ ಅದು, ಹೋಗಲಿಕ್ಕೆ ಸಾಧ್ಯನೇ ಆಗ್ತಾ ಇರಲಿಲ್ಲ. ಲೈಟ್ ಏನೂ ಇರಲಿಲ್ಲ ನಾವು ಹೋಗಬೇಕಾದ್ರೆ. ಹಾಗಾಗಿ ಮೊಬೈಲ್ ಬ್ಯಾಟ್ರಿಯನ್ನು ಯೂಸ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಲಿಂಗು ಕಾಣಿಸ್ತಾ ಇದೆ ನೋಡಿ, ಛತ್ರಿಯನ್ನು ಇಟ್ಟಿದ್ದಾರೆ ಮತ್ತು ಲಿಂಗು ಕೂಡ ಇದೆ. ಲಿಂಗು ಕೂಡ ಇದೆ, ಬೆಳಕು ಇದೆ ನೋಡಿ, ಕಾಣಿಸುತ್ತೆ ನಿಮಗೆ. ದೇವಿಯ ದೇವರ ದರ್ಶನ ಮಾಡಿಸ್ತಾ ಇದ್ದೀನಿ ಮೊಬೈಲಲ್ಲೇ ಈಗ. ಪರಮಾನಂದ ನೋಡಿದ ತಕ್ಷಣ ಹತ್ತಿ ಹೋಗಬೇಕಾದ್ರೆ ಇಷ್ಟೊಂದು ಸುಸ್ತಾಗಿತ್ತು, ಏನಪ್ಪ ಇರೋದು ಇಲ್ಲಿ ಅನ್ನಿಸ್ತು. ಆದರೆ ಆ ದೊಡ್ಡ ದೊಡ್ಡ ಕಲ್ಲು ಬಂಡೆಗಳಲ್ಲಿ ಶಿವ ಹೋಗಿ ಅಲ್ಲಿ ಕುತ್ಕೊಂಡಿರೋದು, ಯಾವುದಂದ್ರೆ ವೈಷ್ಣವಿ ದೇವಿ ಆಯಿತು, ಕೇದಾರ್ನಾಥದಲ್ಲಿ ಅಲ್ಲೆಲ್ಲ ಹೋಗಿ ಕಷ್ಟಪಟ್ಟು ಗುಡ್ಡಗಳಲ್ಲಿ ದೇವ್ರು ನೆಲೆಸಿರ್ತಾರೆ ಅಂತ ಹೇಳ್ತಾರಲ್ಲ, ಆ ಥರ ದರ್ಶನ ಆಯಿತು. ನಿಜವಾಗ್ಲೂ ದೇವರನ್ನು ನೋಡಿದ ತಕ್ಷಣ ತುಂಬ ಆನಂದ ಅನ್ನಿಸ್ತು ನಮಗೆಲ್ಲ. ಹೊರಗಡೆ ಬರ್ತಾ ಇರೋದಿದು. ಹೊರಗಡೆ ಬಂದ ತಕ್ಷಣ ಹೊರಗಡೆಯಲ್ಲಿ ಇನ್ನೊಂದು ಗರ್ಭಗುಡಿಯನ್ನು ಮಾಡಲಾಗಿದೆ. ಅದರಲ್ಲಿ ಬಸವಣ್ಣನವರನ್ನು ಕೂರಿಸಿದ್ದಾರೆ. ಇದು ಹಳೇ ಕಾಲದ್ದಿರ್ಬೋದು, ಆಗಿನ ಕಾಲದ ಬಸವಣ್ಣ ಮೂರ್ತಿ ನೋಡಿದ್ರೆ ಗೊತ್ತಾಗುತ್ತೆ. ತುಂಬ ಪುರಾತನವಾದ ಕೆತ್ತನೆಗಳಿದಾವು. ನೆಕ್ಸ್ಟ್ ಬಲಭಾಗದಲ್ಲಿ ವೀರಣ್ಣನ ಮೂರ್ತಿಯನ್ನು ಕೆತ್ತಿದ್ದಾರೆ, ವೀರಭದ್ರೇಶ್ವರನ ಮೂರ್ತಿ ಇದು. ನೆಕ್ಸ್ಟ್ ಉತ್ಸವ ಮೂರ್ತಿಗಳಿದಾವು, ಕಳಶಗಳಿದಾವು, ಹಿಂಗೆ ಶಿವನ ಪ್ರತಿಮೆ, ಈ ಥರ ಎಲ್ಲ ಹಿತ್ತಾಳೆಯ ಸಾಮಗ್ರಿಗಳು, ಮತ್ತು ಅವರ ಪಲ್ಲಕ್ಕಿ, ದೇವರ ಪಲ್ಲಕ್ಕಿಗಳು ಇದಾವು. ನೆಕ್ಸ್ಟ್ ಇಲ್ಲಿ ಕಟ್ಟಿ ಇದೆ, ಜಗಲಿ ಅಂತ ಹೇಳ್ತಾರೆ ನಮ್ಮ ಸೈಡೆಲ್ಲ. ಈ ಜಗಲಿ ಮೇಲೆ ಒಂದು ಸ್ವಲ್ಪ ಕೂತ್ಕೊಂಡು ದೇವರ ದರ್ಶನ ಮಾಡ್ಕೊಂಡು ಬಂದ ನಂತರ ಸ್ವಲ್ಪ ವಿಶ್ರಾಂತಿಯನ್ನು ತಗೊಂಡು ನಾವು ನೆಕ್ಸ್ಟು ಇದರಿಂದ ಮತ್ತೊಂದು ಸ್ಟೆಪ್ ಮೇಲ್ಗಡೆ ಹತ್ತಿ ಹೋಗಬೇಕು. ಅಂಥ ಗುಡ್ಡದ ಮೇಲ್ಗಡೆ ತುತ್ತ ತುದಿನ ನೋಡಬೇಕು. ಇದು ನೋಡಿ ಅಂಗಳದಿಂದ ನೋಡಿದರೆ, ಪರಮಾನಂದನ ಅಂಗಳದಿಂದ ನೋಡಿದರೆ ಈ ಥರ ಪ್ರಕೃತಿ ಸೌಂದರ್ಯವನ್ನು ನಾವು ನೋಡ್ಬೋದು. ಸುತ್ತಲೂ ಹಸಿರಾದ ಪ್ರದೇಶ, ಎತ್ತರದಿಂದ ಬಂದಿರ್ತೀವಿ. ಆಲ್ಮೋಸ್ಟ್ ಎರಡು ನೂರ ಎಪ್ಪತ್ತೈದು ಮೆಟ್ಟಲುಗಳನ್ನ ಹತ್ತಿದ ನಂತರ ಇಲ್ಲಿ ಕೇವಲ ಒಂದು ಹದಿನೈದು ಇಪ್ಪತ್ತು ಮೆಟ್ಲುಗಳನ್ನ ಹತ್ತಿದರೆ ನಾವು ದೇವಸ್ಥಾನದ ಮೇಲ್ಗಡೆ ಬರ್ತಾ ಇದ್ದೀವಿ. ಈಗ ಈ ದೇವಸ್ಥಾನದ ಮೇಲ್ಗಡೆ ಇದು ಪತ್ರಿ ಗಿಡ ಇದೆ. ನಮ್ಮ ಶ್ರೀಷ ಮಲಗಿದ್ದಾಳೆ ನೋಡ್ರಿ, ಸುಸ್ತಾಗ್ಬಿಟ್ಟಿದ್ಲು. ಬೆಳಗ್ಗೆಯಿಂದ ಆಟ ಆಡಿ ಟ್ರೈಲರ್ ಮನ್ಸಿಲ್ಲಂತೆ, ನೆಕ್ಸ್ಟ್ ಅರಮನೆ ಅಂತ ಅಲ್ಲೆಲ್ಲ ನೋಡ್ಕೊಂಬಂದಿದ್ವಿ ನಾವು. ನೋಡ್ರಿ, ಸಂಪೂರ್ಣವಾದಂತಹ ನಾವು ಊರನ್ನು ನೋಡ್ಬೋದು ನಾವು, ಅಂದರೆ ಗದ್ದೆಗಳನ್ನು ನೋಡ್ಬೋದು. ತುಂಬ ಪೀಸ್ಫುಲ್ ಆದಂಥ ಜಾಗ. ತುಂಬ ಗಾಳಿ ಬರ್ತಾ ಇತ್ತು. ಇನ್ನೂ ಹತ್ತಿ ಹೋಗೋಣ ನೋಡೋಣ ಅಂತಂದು ಹೇಳಿ ಹೋಗ್ತಾ ಇದ್ವಿ. ಆ ಸೈಡಿಂದ ನೋಡಿದರೆ ತುಂಬ ವಿಶಾಲವಾದ ಪ್ರದೇಶವಿದೆ ನೋಡಲಿಕ್ಕೆ. ಇದು ದೇವಸ್ಥಾನದ್ದು, ನಾವು ಹತ್ತಿ ಬಂದ್ವಲ್ಲ ಆ ದೇವಸ್ಥಾನ, ಗರ್ಭಗುಡಿ, ನೆಕ್ಸ್ಟ್ ಅಂಗಳ ಪ್ರದೇಶ. ಇದು ನೋಡಿ ಹೊಲ ಗದ್ದೆಗಳು, ಸುತ್ತಲೂ ಹೊಲ ಗದ್ದೆಗಳಿದಾವು. ಇನ್ನೂ ಹತ್ತಿ ಹೋಗಲಿಕ್ಕೆ ಭಯ ಅನ್ನಿಸ್ತಾ ಇತ್ತು. ಅಂಥದ್ರಲ್ಲಿ ಇನ್ನೂ ಮೇಲ್ಗಡೆ ಹತ್ತಿ ಫೋಟೋ ಸೆಕ್ಷನ್ ತಗೋಬೋದಾಗಿತ್ತು. ತುಂಬ ಚೆನ್ನಾಗಿದೆ ಪ್ಲೇಸ್. ಒನ್ ಟೈಮ್ ಬಂದು ವಿಸಿಟ್ ಮಾಡಿ ಹೋಗ್ಬೋದು. Thank you for watching. Please subscribe my channel. Thank you. Bye.